ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ. ಮುಂದೆ ಏಳನೇ ಪ್ರಶ್ನೆ ಏನಂತ ಬಂದಿದೆ ಅಂತ ನೋಡ್ರಿ. ಕೆಳಗಿನ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈಗ ಒಂದು ಸಮೀಕರಣ ಕೊಟ್ಟಿದ್ದಾರೆ, ಇದು ಆದರ್ಶ ರೂಪದಾಗ ಇಲ್ಲ. ಆದರ್ಶ ರೂಪದಾಗ ತರಬೇಕು, ಆಮೇಲೆ ಸ ಬೆಲೆಗಳನ್ನು ಮೂಲಗಳನ್ನು ಕಂಡುಹಿಡಿಬೇಕು. ಸರಿ, ಸಮೀಕರಣ ಬರ್ಕೊಡ್ರಿ. One upon x plus four minus one divided by x minus seven equal to eleven upon thirty ಕೊಟ್ಟಿದ್ದಾರೆ. ಇಲ್ಲಿ x not equal to minus four, x not equal to seven, confusion ಮಾಡ್ಕೋಬೇಡಿ. ಇಲ್ಲಿ ಮೈನಸ್ ಫೋರ್ ಆದ್ರೆ ಒನ್ ಅಪಾನ್ ಜೀರೋ ಆಗ್ತೈತಿ, ಇದು ಮೀನಿಂಗ್ಲೆಸ್. ಆ ಸಮೀಕರಣ ಅವಾಗ ವ್ಯಾಲಿಡ್ ಆಗಂಗಿಲ್ಲ, ಆ ಕಂಡೀಷನ್ ಇರಲೇಬೇಕು. ಏಳಿದ್ರೆ ಏಳರಾಗ ಏಳಾದ್ರೆ ಜೀರೋ ಬರ್ತೈತೆ, ಒನ್ ಅಪಾನ್ ಜೀರೋ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅದನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿ ಇದೇನಪ್ಪ ಅಂತ ನೀವು ಗೊಂದಲ ಮಾಡ್ಕೋಬಾರ್ದು ಅಷ್ಟೇ. ಈಗ ಪ್ಲಸ್ ಆ ತಗೊಳ್ರಿ, ಎಕ್ಸ್ ಪ್ಲಸ್ ಫೋರ್ ಮತ್ತು ಎಕ್ಸ್ ಮೈನಸ್ ಸೆವೆನ್ ಎರಡು ಬೇರೆ ಬೇರೆ ವಿಭಿನ್ನವಾಗಿರ್ತಕ್ಕಂಥ ಬೀಜ ಪದಗಳದಾವ, ಸಾಮಾನ್ಯ ಏನೂ ಇಲ್ಲ, ಅದಕ್ಕೆ ಗುಣಾಕಾರ ಮಾಡಬೇಕು. ಇದು ಲಸ ನಿಮ್ಗೆ. ಈ ಎಕ್ಸ್ ಮೈನಸ್ ಫೋರ್ ಈ ಕಡೆ ಗುಣಾಕಾರ ಆಗ್ತದೆ, x minus sorry x minus seven ಈ ಕಡೆ ಗುಣಾಕಾರ ಆಗ್ತದೆ. ಇಲ್ಲಿ ನಡುವು ಮೈನಸ್ ಐತೆ ನೋಡ್ರಿ, ಮೈನಸ್ ಇರೋದ್ರಿಂದ ಬ್ರಕೆಟ್ ಹಾಕಿ ಈ ಎಕ್ಸ್ ಪ್ಲಸ್ ಫೋರ್ ಬರಿಬೇಕು ಈ ಕಡೆ. X plus four equal to ಎಷ್ಟು? Eleven divided by thirty. ನಾ ಹೇಳೋದ್ರದ್ದು ಐಡಿಯಾ ಬಂತಿಲ್ಲ ನೋಡ್ರಿ, ಬ್ರಕೆಟ್ ಹಾಕೇ ಬರಿಬೇಕದನ್ನ. ಬ್ರಕೆಟ್ ಹಾಕಿ ಬರೀಲಿಲ್ಲ ಅಂದ್ರೆ ಏನು ಮಾಡ್ತೀರಿ, ತಪ್ಪಾಗ್ತದೆ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಎಕ್ಸ್ ಮೈನಸ್ ಸೆವೆನ್ ಹಾಗೆ ಇರಲಿ, minus x minus into plus ಏನಾಯಿತು, ಮೈನಸ್ ಆಯಿತು, ಮೈನಸ್ ನಾಲ್ಕು whole divided by x into x x square x into minus seven minus seven x. ಗೊತ್ತಾಕತ್ತಲ್ಲ ಗುಣಿಸೋದು. ಎಕ್ಸ್ ತೊಗೊಂಡೆ ನಾ, ಎಕ್ಸ್ ತೊಗೊಂಡ ಇದು ಗುಣಿಸಿದೆ. ಈಗ ಪ್ಲಸ್ ಫೋರ್ ತೊಗೊಂಡ, plus four into x plus four x plus into minus minus ನಾಲ್ಕು ಏಳೇ ಎಷ್ಟು, ಇಪ್ಪತ್ತೆಂಟು ಈಕ್ವಲ್ ಟು ಎಷ್ಟಾಯಿತು, ಹನ್ನೊಂದು ಬಾಗಿಲು ಎಷ್ಟಾಯ್ತು, ಮೂವತ್ತಾಯಿತು. Eleven upon thirty. ಈಗ ಪ್ಲಸ್ ಎಕ್ಸ ಮತ್ತು ಮೈನಸ್ ಎಕ್ಸ ಹೊಡೆದಾಕ್ರಿ. ಮೈನಸ್ ಏಳು ಮೈನಸ್ ನಾಲ್ಕು ಎರಡು ಕೂಡಿಸಿದ್ರೆ ಎಷ್ಟು ಬರ್ತೈತಿ, ಮೈನಸ್ ಎಷ್ಟು ಬರ್ತೈತಿ ರೀ, ಹನ್ನೊಂದು ಬಾಗ್ಲೆ x square minus minus seven x plus four x. ಚಿಹ್ನೆ ವಿರುದ್ಧದವ, ಕಳಿಬೇಕು. ಏಳು ನಾಲ್ಕರ ವ್ಯತ್ಯಾಸ ಎಷ್ಟು, ಮೂರು. ದೊಡ್ಡ ಅಂಕಿ ಚಿಹ್ನೆ ಇಡಬೇಕು, ಅಂದರೆ ಮೈನಸ್ ಮೂರು ಎಕ್ಸ್ ಬರಿಬೇಕು. ಮುಂದೆ ಎಷ್ಟು ಬರೀತೀರಿ, ಸ್ಥಿರಾಂಕ ಮೈನಸ್ ಟ್ವೆಂಟಿ ಏಟ್ ಐತಿ, ಟ್ವೆಂಟಿ ಏಟ್ ಉಳ್ಕೊಂಡೈತಿ, ಅದನ್ನ ಬರೀರಿ. Equal to eleven upon thirty ಬರೀರಿ. ಈಗ ಮನಸ್ಸಿನೊಳಗನ ಇಲ್ಲಿ ಎಲೆವನ ಇಲ್ಲಿ ಎಲೆವನ ಹೊಡೆದು ಹಾಕ್ಬಿಟ್ರಿ. ನೋಡ್ರಲ್ಲ, ಇದನ್ನ ಈ ಕಡೆ ತಂದ್ರೆ ಕಟ್ ಆಕತಿಲ್ಲ ಅದು. ಈ ಹನ್ನೊಂದು ಈ ಕಡೆ ತಂದ್ರೆ ಒನ್ ಬೈ ಎಲೆವನ್ ಆಕತಿ. ಈ ಹನ್ನೊಂದು ಈ ಹನ್ನೊಂದು ಕಟ್ ಆಕತಿಲ್ಲ, ಅದು ನೇರವಾಗಿನ ಕ್ಯಾನ್ಸಲೇಷನ್ ಮಾಡ್ಕೊಂಡು ಮನಸ್ಸಿನಾಗ ಮೈನಸ್ ಒನ್ ಅಪಾನ್ ಅಂಶದಾಗ ಮೈನಸ್ ಒನ್ ಉಳಿತೈತಿ, minus one upon x square minus three x minus twenty eight, x square minus three x minus twenty eight equal to ಎಲ್ಲಿ ಒನ್ ಅಪಾನ್ ತರ್ಟಿ ಬರೆಯೋರು, ಒನ್ ಅಪಾನ್ ತರ್ಟಿ ಬರೆಯೋರು? ಒನ್ ಅಪಾನ್ ತರ್ಟಿ, ಯಾಕಂದ್ರೆ ಕ್ಯಾನ್ಸಲೇಷನ್ ಮಾಡ್ಕೊಂಡಿದ್ದೀರ ಅದನ್ನ, ಒನ್ ಅಪಾನ್ ತರ್ಟಿ. ಇನ್ನು ವ್ಯತ್ಕ್ರಮ ತಗೋರಿ, ಅಂದ್ರೆ ಅಂಶದಾಗಿನ ಛೇದ, ಛೇದಾಗಿನ ಅಂಶ, ಇಲ್ಲ ಹಿಂಗೆ ಓರೆ ಗುಣಾಕಾರ ಮಾಡಿ ನಡೀತೈತೆ. ವ್ಯತ್ಕ್ರಮ ತಗೋರಿ, ಡಿವೈಡ್ ಬೈ ಒನ್ ಆಕೈತಿ, ಅದು ಹೋಗ್ಬಿಡ್ತೈತಿ. Minus into bracket x square minus three x minus twenty eight equal to thirty divide by one ಅಂದ್ರೆ ತರ್ಟಿನ ಅದು. ಗೊತ್ತಾಯ್ತಿಲ್ಲ, ನಾವು ವ್ಯತ್ಕ್ರಮವನ್ನು ತಗೊಂಡ್ರೆ ಅದನ್ನು ಎರಡು ಕಡೆ. ಈಗ ಮೈನಸ್ ಎಕ್ಸ್ ಸ್ಕ್ವೇರ್ ಆಯ್ತದು, ಪ್ಲಸ್ ತ್ರೀ ಎಕ್ಸ್ ಆಯಿತು, ಪ್ಲಸ್ ಟ್ವೆಂಟಿ ಏಟ್ ಆಯಿತು, ಹೌದಾ? Equal to sorry twenty eight equal to thirty correct ಆಯ್ತು. ಅದನ್ನ ಈ ಕಡೆ ತಂದ್ಬಿಡಲ್ಲ, ಮೈನಸ್ ತರ್ಟಿ ಈಕ್ವಲ್ ಟು ಎಷ್ಟು? ಝೀರೋ ಆಯ್ತು. ಆ ಮೂವತ್ತನ್ನು ಈ ಕಡೆ ತೊಗೊಂಬರ್ತೀನಿ ನಾನು. ಈಗ ನೋಡಿರಿ, minus x square plus three x, ಆಮೇಲೆ ಮೂವತ್ತರಾಗ ಇಪ್ಪತ್ತೆಂಟು ಕಳೆದ್ರೆ ಕಳಿಬೇಕಲ್ಲ, ಚಿಹ್ನೆ ವಿರುದ್ಧದವ ಕಳ್ಯಾಕ್ಬೇಕು. ಮೈನಸ್ ಎರಡು ಈಕ್ವಲ್ ಟು ಎಷ್ಟು ಬರೀತೀರಿ? ಝೀರೋ ಬರೀತೀರಿ. ಈಗ ಮತ್ತೆ ಚಿಹ್ನೆ ಚೇಂಜ್ ಮಾಡ್ಕೊಂಡ್ಬಿಡ್ರಿ ಪ್ರತಿಯೊಂದ್ರದ್ದು. ಮೈನಸ್ ಎಕ್ಸ್ ಸ್ಕ್ವೇರ್ ಇದನ್ನ ಪ್ಲಸ್ ಎಕ್ಸ್ ಸ್ಕ್ವೇರ್ ಮಾಡಿರಿ, plus three x minus three x ಮಾಡಿರಿ, ಮೈನಸ್ ಟು ಇದ್ದು ಪ್ಲಸ್ ಟು ಮಾಡಿರಿ. ಈಗ ನಿಮಗೆ ಆದರ್ಶ ರೂಪದಾಗ ವರ್ಗ ಸಮೀಕರಣ ಬಂತು. ಅಪವರ್ತನ ವಿಧಾನದಿಂದ ಬಿಡಿಸುನು. ಮಧ್ಯಪದ ಹೊಡಿಬೇಕು, ಭಾಳ ಸರಳ ಐತಿ, ನೋಡಿದ್ರೆ ಗೊತ್ತಾಗ್ತದ. ಟು ಎಕ್ಸ್ ಸ್ಕ್ವೇರ್ಗೆ ಹೆಂಗೆ ಅಪವರ್ತನ ತಗೋತೀರಿ? ಮೊದಲನೇ ಪದ ಕೊನೆಯ ಪದ ಗುಣಿಸಿದ್ರೆ ಟು ಎಕ್ಸ್ ಸ್ಕ್ವೇರ್ ಆಯ್ತು. ಅದನ್ನ ಹೆಂಗೆ ಬರೀನು? Minus two x minus x ಅಂತ ಬರೀರಿ. ಎರಡು ಕೂಡಿಸಿದ್ರೆ ನೋಡ್ರಿ ಮೈನಸ್ ತ್ರೀ ಎಕ್ಸ್ ಆಯ್ತು. Minus two x minus x ಅಂದ್ರೆ ಮೈನಸ್ ತ್ರೀ ಎಕ್ಸ್ ಆತೋ ಇಲ್ಲ? ಅದು ಗುಣಾಕಾರ ಮಾಡಿದ್ರೆ ತ್ರೀ ಗುಣಾಕಾರ ಮಾಡಿದ್ರೆ ಟು ಎಕ್ಸ್ ಸ್ಕ್ವೇರ್ ಆಗ್ತೈತಿ, ಪ್ಲಸ್ ಟು ಎಕ್ಸ್ ಸ್ಕ್ವೇರ್ ಆಗ್ತೈತಿ. ಪ್ಲಸ್ ಎರಡು ಈಕ್ವಲ್ ಟು ಎಷ್ಟಾಯಿತು? ಝೀರೋ ಆಯ್ತು. ಮೊದಲನೇ ಗುಂಪಿನಾಗ x square minus two x ಐತಿಲ್ಲ, ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತರಬೇಕು, ಎಕ್ಸ್ ಮೈನಸ್ ಟು ಆಕೈತಿ. ಎರಡನೇ ಗುಂಪಿನಾಗ ಏನೂ ಸಾಮಾನ್ಯ ಕಾಣಿಸಂಗಿಲ್ಲ ಅಂದ್ರೂ ಎಷ್ಟೈತಿ? ಒಂದು ಐತಿ. ಒಂದು ಸಾಮಾನ್ಯ ತೆಗೆದ್ರೆ ಅಂದ್ರೆ ಎಷ್ಟು ಉಳಿತು ನೋಡಿ, x minus two equal to ಎಷ್ಟು ಆಕತಿ? ಝೀರೋ ಆಕತಿ. X minus two equal to zero. ಇಲ್ಲೂ ಎಕ್ಸ್ ಮೈನಸ್ ಟು ಐತಿ, ಇಲ್ಲೂ ಎಕ್ಸ್ ಮೈನಸ್ ಟು ಐತಿ. ಎಕ್ಸ್ ಮೈನಸ್ ಟು ಅನ್ನ ಸಾಮಾನ್ಯ ತೆಗೀರಿ, ಬ್ರಾಕೆಟ್ ಹಾಕ್ರಿ, x minus one equal to ಎಷ್ಟಾಯ್ತು? ಝೀರೋ ಆಯ್ತು. ಈಗ ಪ್ರತಿಯೊಂದನ್ನು ಸೊನ್ನೆಗೆ ಸಮೀಕರಿಸ್ಕೊ. X minus two equal to zero ಅಥವಾ ಏನು x minus one equal to zero ಅಂದರೆ ಎಕ್ಸ್ ಈಕ್ವಲ್ ಟು ಎರಡು ಅಥವಾ ಎಕ್ಸ್ is equal to ಎಷ್ಟಾಯಿತು? ಒಂದು ಆಯಿತು. ಏನು ಕೇಳಿದ್ರು ಪ್ರಶ್ನೆ? ಸಮೀಕರಣದ ಮೂಲಗಳನ್ನು ಕಂಡುಹಿಡಿರಿ ಅಂತ ಹೇಳಿದ್ರು. ಆದ್ದರಿಂದ ಮೂಲಗಳು ಎರಡು ಕಾಮ ಒಂದು. ಆದ್ದರಿಂದ ಸಮೀಕರಣದ ಮೂಲಗಳು ಎರಡು ಮತ್ತು ಒಂದು ಅಥವಾ ಒಂದು ಕಾಮ ಎರಡು ಅಂತ ಬರೆದ್ರೂ ಕೂಡ ಸರಿ ಹೋಗ್ತದೆ. ಪೂರ್ಣ ಮಾಡಿದ್ರಿ? ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಿದೆ ಅಂತ ನೋಡಿ. ಇಲ್ಲೊಂದು ಸಮೀಕರಣ ಕೊಟ್ಟಿರೋ ಅದರ ಆದರ್ಶ ರೂಪ ಕೇಳ್ತಾನೆ. ನಾವು ಇಲ್ಲೇನೋ ನೋಡೋದು ಬೇಡ, ಮೊದಲು ಆದರ್ಶ ರೂಪದಾಗ ಬರ್ಕೊಂಡಿದ್ವಿ. ಟೂ ಎಕ್ಸ್ ಸ್ಕ್ವೇರಾ, ಆ ಪ್ಲಸ್ ಎಕ್ಸ್ ಇದ್ಲ ಬಲಕ್ಕೆ ಅದನ್ನ ಈ ಕಡೆ ತಂದ್ರೆ ಮೈನಸ್ ಎಕ್ಸ್ ಆಯ್ತು. ಮೈನಸ್ ಸೆವೆನ್ ಈ ಕಡೆ ತೊಗೊಂಡ್ ಬರ್ರಿ, plus seven equal to zero. ಇದು ಎಲ್ಲೈತೆ ನೋಡ್ರಿ ನಾಲ್ಕರೊಳಗೆ. Two x square minus x plus seven equal to zero ಎಲ್ಲೈತಿ?
ಆಪ್ಷನ್ ಸಿದಾಗ ಐತಿಲ್ಲ, ಸಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಸಿನಾಗ ಐತಿ ನೋಡ್ರಿ. ನೀವು ಉಳ್ದೇ ನೋಡೋ ಅವಶ್ಯಕತೆ ಇಲ್ಲ. ಆದರ್ಶ ರೂಪ ಕೇಳಿದ ನಾವು ಆದರ್ಶ ರೂಪದಾಗ ಬರ್ಕೊಂಡ್ಬಿಡೋದು, ಆಮೇಲೆ ಹುಡುಕೋದು ಅದನ್ನೆಲ್ಲ ಐತಂತ. ಇಷ್ಟ ಮಾಡ್ರಿ, ಇದಕ್ಕಿಂತ ಹೆಚ್ಚಿಗೆ ಏನು ಮಾಡಬೇಕಾಗಿಲ್ಲ. ಮುಂದಿನ ಪ್ರಶ್ನೆ, ವರ್ಗ ಸಮೀಕರಣದ ಆದರ್ಶ ರೂಪ ಬರೆಯಿರಿ. ನಿಮಗೆಲ್ಲ ಗೊತ್ತು ವರ್ಗ ಸಮೀಕರಣದ ಆದರ್ಶ ರೂಪ. ವರ್ಗ ಸಮೀಕರಣದ ಆದರ್ಶ ರೂಪ A X square plus B X plus C. ಕೆಲವರು ಇಟ್ಟ ಬರೆದು ಬಿಡ್ತೀರಿ, ಇದು ವರ್ಗ ಬಹುಪದೋಕ್ತಿ ಆಗ್ತದೆ ಇಷ್ಟ ಬರೆದ್ರೆ. ಈಕ್ವಲ್ ಟು ಝೀರೋ ಬರೆದಾಗ ಮಾತ್ರ ಏನಾಗತ್ತೆ, ಅದು ಸಮೀಕರಣ ಆಗ್ತದೆ, ವರ್ಗ ಸಮೀಕರಣ ಆಗ್ತದೆ ಅನ್ನೋದನ್ನು ಗಮನಿಸಬೇಕು. ಮುಂದಿನ ಒಂದು ಪ್ರಶ್ನೆ, ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರಿಬೇಕಾಗೈತೆ. ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಒಂದಿದೆ, ಒಂದು ಬರೀರಿ. ಅಂದ್ರೆ ಬಿ ಅಂದರೆ ಎಕ್ಸ್ನ ಸಹಗುಣ ತಗೋ ಸಹಗುಣಕ ತಗೋಬೇಕು. ಬಿ ಎಕ್ಸ್ನ ಸಹಗುಣಕ ಎಷ್ಟೈತಿ ಇಲ್ಲಿ? ನಾಲ್ಕು ಐತಿ. ಸಿ ಅಂದ್ರೆ ಏನು? ಸ್ಥಿರಾಂಕ. ಸಿ ಈಕ್ವಲ್ ಟು ಎಷ್ಟಾಕತಿ? ನಾಲ್ಕು ಆಕತಿ. ಸಿ ಈಕ್ವಲ್ ಟು ನಾಲ್ಕು. ಈಗ ಶೋಧಕ ಶೋಧಕ ಡೆಲ್ಟಾ ಈಕ್ವಲ್ ಟು ಅಥವಾ ಡೈರೆಕ್ಟ್ ಎಷ್ಟು ಬರ್ರಿ, B square minus four A C. ಶೋಧಕ ಈಕ್ವಲ್ ಟು ಬರೆದು ಬಿಡಲ್ಲ, ಶೋಧಕದ ಬೆಲೆ ಕಂಡುಹಿಡಿ ಅಂದಾರಲ್ಲ, ಶೋಧಕ equal to B square minus four A C ಸೂತ್ರ ನಿಮಗೆ. ಶೋಧಕಕ್ಕೆ ಸೂತ್ರ ಏನು? B square minus four A C. ಇಲ್ಲಿ ಬಿ ಮತ್ತು ಎ ಸಿ ಬೆಲೆ ಹಾಕ್ರಿ. ನಾಲ್ಕರ ವರ್ಗ ಮೈನಸ್ ನಾಲ್ಕು, ಎದ ಬೆಲೆ ಒಂದು, ಸಿದ ಬೆಲೆ ಎಷ್ಟು? ನಾಲ್ಕು. ನಾಲ್ಕರ ವರ್ಗ ಹದಿನಾರು ಆಗ್ತದ. ಆಮೇಲೆ ಹದಿನಾರು ಗುಂಡ್ಲೆ ಸಾರಿ ಹದಿನಾರು ಮೈನಸ್ ಹದಿನಾರು ಬಂತಿದು ಅಂದ್ರೆ ಎಷ್ಟು ಬಂತು ನೋಡ್ರಿ? ಝೀರೋ ಬಂತು. ವರ್ಗ ಸಮೀಕರಣದ ಶೋಧಕದ ಬೆಲೆ ಸೊನ್ನೆ ಆಗಿರೋದ್ರಿಂದ ಮೂಲಗಳ ಸ್ವಭಾವ ಏನಾಗಬೇಕು?
ವಾಸ್ತವ ಮತ್ತು ಸಮ.
ಸರಿ. ಆದ್ದರಿಂದ ಮೂಲಗಳು ವಾಸ್ತವ ಮತ್ತು ಸಮ ಅಂತ ಬರೀ. ಮೂಲಗಳು ವಾಸ್ತವ ಮತ್ತು ಸಮ. ಇಷ್ಟು ಪರಿಹಾರ. ಸುಲಭ ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡ್ರಿ. ಒಂದು ಅನ್ವಯಿಕ ಪ್ರಶ್ನೆ ಇದೆ. ಒಂದು ಆಯತಾಕಾರದ ಮೈದಾನ ಇದೆ. ಒಂದು ಕಚ್ಚಾ ಆಕೃತಿ ಹಾಕೊಡ್ರಿ ಹಿಂಗ. ಒಂದು ಆಯತಾಕಾರದ ಮೈದಾನ, ಸಪ್ಪಳ ಮಾಡಬೇಡ್ರಿ. ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರು ಕೊಡ್ರಿ. ಒಂದು ಆಯತಾಕಾರದ ಮೈದಾನ ಇದೆ. ಅದರ ಚಿಕ್ಕ ಬಾಹುವಿಗಿಂತ ಸಾರಿ ಮೈದಾನದ ಕರ್ಣವು, ಕರ್ಣ ಅಂದ್ರೆ ಎ ಸಿ ಸೇರಿಸ್ಕೊರಿ, ಇದು ಕರ್ಣ ಆಕೈತಿ, ಇದು ನಿಮಗೆ ಕರ್ಣ ಎ ಸಿ, ಹೌದಾ? ಅದರ ಚಿಕ್ಕ ಬಾಹುವಿಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆ. ಇದರ ಚಿಕ್ಕ ಬಾಹು ಎ ಬಿ ತಗೊಳ್ಳೋಣ, ಇದನ್ನ ಎಕ್ಸ್ ಇದು ಇದು ಚಿಕ್ಕ ಬಾಹು, ಚಿಕ್ಕ ಬಾಹು ಅಂದ್ರೆ ಬಿ ಸಿ ಏನಾಕೈತೆ ನಮಗೆ? ದೊಡ್ಡದಾಗಿರ್ತಕ್ಕಂಥ ಬಾಹು ಆಗ್ತದೆ. ಬಿ ಸಿ ದೊಡ್ಡದು, ಎ ಬಿ ಚಿಕ್ಕದು.
ಅದರ ಚಿಕ್ಕ ಬಾಹುವಿಗಿಂತ ನೋಡಿ, ಕರ್ಣವು ಅದರ ಚಿಕ್ಕ ಬಾಹುವಿಗಿಂತ ಅರವತ್ತು ಹೆಚ್ಚಾಗೈತಿ. ಅಂದರೆ ಎ ಸಿ ಈಕ್ವಲ್ ಟು ಚಿಕ್ಕ ಬಾಹು ಎಕ್ಸ್ ತೊಗೊಂಡಿದ್ದೀರಿ, ಅದಕ್ಕಿಂತ ಎಷ್ಟು? ಅರವತ್ತು ಹೆಚ್ಚು, ಅಂದರೆ ಎಕ್ಸ್ ಪ್ಲಸ್ ಸಿಕ್ಸ್ಟಿ ಆಗ್ಬೇಕದು. ಎದ್ರಾಗ ಮೀಟರ್ದಾಗ ಅಲ್ಲಿ ಬರ್ಯಾಕೆ ಅನುಕೂಲ ಇಲ್ಲ, ನಾ ಅಷ್ಟೇ ಬರಿತೀನಿ, ಎಕ್ಸ್ ಪ್ಲಸ್ ಸಿಕ್ಸ್ಟಿ ಬರೆದ್ರೆ ನೀವು ಇದು ನೋಡ್ರಿ, ಎ ಸಿ ಅಂದರೆ ಎಕ್ಸ್ ಪ್ಲಸ್ ಸಿಕ್ಸ್ಟಿ ಯಾಕಾತು ಅಂತ ಗೊತ್ತಾಗ್ಬೇಕು ನಿಮ್ಗೆ, ಬರ್ಯಾಕೆ ಬರಬೇಕು. ಇನ್ನು ದೊಡ್ಡ ಬಾಹುವು ಚಿಕ್ಕ ಬಾಹುವಿಗಿಂತ ಮೂವತ್ತು ಹೆಚ್ಚಾಗಿದೆ ಅಂದ್ರೆ ದೊಡ್ಡ ಬಾಹು ಎಷ್ಟಾಗಬೇಕು? ಎಕ್ಸ್ ಪ್ಲಸ್ ಎಷ್ಟು ಹೆಚ್ಚು ಚಿಕ್ಕ ಬಾಹುವಿಗಿಂತ? ಚಿಕ್ಕ ಬಾಹು ಅಂದ್ರೆ ಎಕ್ಸ್ ತೊಗೊಂಡಿದ್ದಾರೆ, ಅದಕ್ಕಿಂತ ಎಷ್ಟು ಹೆಚ್ಚು? ಮೂವತ್ತು ಹೆಚ್ಚು. ಅಂದ್ರೆ ಎಕ್ಸ್ ಪ್ಲಸ್ ಎಷ್ಟು ಬರಿಬೇಕು? ಮೂವತ್ತು ಬರಿಬೇಕು ಮೀಟರ್ದಾಗ. ದತ್ತಾಂಶದ ಅಂಕ ಇಲ್ಲಿ ಇನ್ನೊಮ್ಮೆ ಬರೆದು ಬಿಡೋಣ ನೋಡ್ರಿ. ಈಗ ಎ ಬಿ ಹಿಂಗೆ ತಗೋರಿ, ಚಿಕ್ಕ ಬಾಹು ಚಿಕ್ಕ ಬಾಹು comma A B equal to X metre ಆಗಿರಲಿ, ಎಕ್ಸ್ ಮೀಟರ್ ಆಗಿರಲಿ. ಆವಾಗ ದೊಡ್ಡ ಬಾಹು ದೊಡ್ಡ ಬಾಹು comma B C is equal to X plus thirty bracket ಹಾಕ್ರಿ ಮತ್ತು ಹೊರಗಡೆ ಮೀಟರ್ ಬರೀರಿ. ಆಮೇಲೆ ಕರ್ಣ ಎ ಸಿ ಅಂತ ಬರೀರಿ, ಬ್ರಕೆಟ್ ಹಾಕ್ರಿ, ಎಕ್ಸ್ ಪ್ಲಸ್ ಸಿಕ್ಸ್ಟಿ ಬರೀರಿ, ಎಕ್ಸ್ ಪ್ಲಸ್ ಸಿಕ್ಸ್ಟಿ ಮೀಟರ್ ಆಯ್ತು. ಮೈದಾನದ ಬಾಹುಗಳ ಅಳತೆಗಳನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಇಲ್ಲಿ cone A B C Tribhuja A B ಸಿನಲ್ಲಿ cone B ಲಂಬಕೋನ ಆಗ್ಬೇಕಿಲ್ಲ, ಆಯತಾಕಾರ ಐತದ. ಆಯತದೊಳಗೆ ಪ್ರತಿ ಕೋನ ತೊಂಬತ್ತು ಡಿಗ್ರಿ ಇರ್ತದೆ, ಬಿನಾಗ ತೊಂಬತ್ತು ಇರ್ತೈತೆ ಅಂತ ನಾವು ಪರಿಭಾವಿಸ್ಕೋಬೇಕು. ಹಾಕಿದ್ರಾ? ಇಲ್ಲಿ ಪೈಥಾಗೋರಸ್ನ ಪ್ರಮೇಯವನ್ನು ಹಚ್ಚಬೇಕು. ತ್ರಿಭುಜ ಎ ಬಿ ಸಿನಲ್ಲಿ ಬಿ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಇರೋದ್ರಿಂದ ನೋಡ್ರಿ, ವಿಕರ್ಣದ ಮೇಲಿನ ವರ್ಗವು, ಆದ್ದರಿಂದ A C square is equal to ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮ A B square plus B C square. A B square plus B C square ಬರೆಯತ್ತರಿ, A B square plus B C square. A C ಅಂದ್ರೆ ಎಷ್ಟೈತಿ? ಎಕ್ಸ್ ಪ್ಲಸ್ ಎಷ್ಟೈತ್ರೋ? ಸಿಕ್ಸ್ಟಿ ಅದ, X plus sixty bracket square. A B ಅಂದ್ರೆ ಎಷ್ಟೈತಿ? ಎಕ್ಸ್ ಅದ, ಎಕ್ಸ್ ಅಷ್ಟ, ಎಕ್ಸ್ ಸ್ಕ್ವೇರ್. ಬಿ ಸಿ ಅಂದ್ರೆ ಎಷ್ಟೈತಿ ನೋಡ್ರಿ? X plus thirty bracket square. A plus B bracket square ಸೂತ್ರ ನೆನಪೈತಿಲ್ಲ? A square plus two A B plus B square. ಇದರ ವರ್ಗ ಮಾಡ್ರಿ, X square plus sixty square, X A square plus B square plus two A B ಅಂದ್ರೆ ಎರಡು ಗುಂಡ್ಲೆ ಎಕ್ಸ್ ಗುಂಡ್ಲೆ ಸಿಕ್ಸ್ಟಿ, ಎರಡು ಎ ಬಿ, ಆಮೇಲೆ equal to X square, X square ಬರೀನು plus A plus B bracket square ಮತ್ತು ಎಕ್ಸ್ ಸ್ಕ್ವೇರ್, ಈ ಹಿಂದೆ ಇದ್ದಿದ್ದು ಎಕ್ಸ್ ಸ್ಕ್ವೇರ್ ಐತೆ ಅಂದ್ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದ್ರದ್ದು ಒಂದು ಎಕ್ಸ್ ಸ್ಕ್ವೇರ್ ಬರ್ತೈತಿ ಈಗ. X square plus thirty square ಅಂದರೆ A square plus B square plus two A B ಅಂದ್ರೆ two into X into thirty. ಅದನ್ನು ವಿಸ್ತಾರ ಮಾಡಿದ್ನ. ಇಲ್ಲೊಂದ್ಸಲ A plus B bracket square ಹತ್ತೈತಿ, ಇಲ್ಲೊಂದು ಸಲ A plus B bracket square ಹತ್ತೈತಿ. ಮುಂದಿನ ಸುಲಭೀಕರಣ ಮಾಡಿ. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಬರೀ. ಅರವತ್ತರ ವರ್ಗ ಆರು ಆರ್ಲೆ ಮೂವತ್ತಾರು, ಅರವತ್ತು ಗುಂಡ್ಲೆ ಅರವತ್ತು, ಮೂರು ಸಾವಿರದ ಆರುನೂರು ಬರ್ತದೆ. ಎರಡು ಆರ್ಲೆ ಹನ್ನೆರಡು, ಮುಂದೆ ಸೊನ್ನೆ ಇಡಬೇಕು, ಒನ್ ಟ್ವೆಂಟಿ ಎಕ್ಸ್ ಬಂತು. ಬಲಗಡೆ ಎಕ್ಸ್ ಸ್ಕ್ವೇರ್ ಮತ್ತು ಎಕ್ಸ್ ಸ್ಕ್ವೇರ್ ಕೂಡಿಸ್ಕೋರಿ, ಎಷ್ಟಾಕೈತೆ ಅದು? ಟೂ ಎಕ್ಸ್ ಸ್ಕ್ವೇರ್ ಆಕೈತಿ. ಮೂವತ್ತು ಗುಂಡ್ಲೆ ಮೂವತ್ತು ಎಷ್ಟಾಯ್ತು ನೋಡ್ರಿ, ಒಂಬತ್ತು ನೂರ ಆತಲ್ಲ ಇದು, nine hundred. Thirty into thirty nine hundred plus ಮೂರೆರಡ್ಲೆ ಆರು, ಅರವತ್ತು ಎಕ್ಸ್. ಎಲ್ಲರ ತಪ್ಪರೆ ಹೇಳಿ. ಈಗ ಈ ಕಡೆ ಏನದಾವಲ್ಲ ಇವತ್ತನ್ನೆಲ್ಲ ಆ ಕಡೆ ಒಯ್ದ್ಬಿಡ್ನು. ಅದಕ್ಕೆ ನಾ ಏನು ಮಾಡ್ತೀನಿ, two x square plus nine hundred plus sixty x ಬರ್ಕೋತೀನಿ. ಈ ಕಡೆ ಏನು ಮೂರು ಪದ ಅದಾವಲ್ಲ ಇವನ್ನೆಲ್ಲ ಆ ಕಡೆ ಒಯ್ಯತ್ತೀನಿ ನಾ, ಚಿಹ್ನೆ ಬದಲಾಗ್ಬೇಕು. Minus x square minus three thousand six hundred minus one twenty x equal to ಇಲ್ಲೇನು ಉಳಿಲಿಲ್ಲ ಇದು, ಈ ಕಡೆ ಏನು ಉಳಿಲಿಲ್ಲ ಅಂದ್ರೆ ಏನು ಉಳಿತು? ಜೀರೋ. ಇದನ್ನ ಎಲ್ಲ ಪೂರ್ತಿ ಆ ಕಡೆ ಬಲಕ್ಕೆ ಬರೋಣ, ಬಲಗಡೆ ಜೀರೋ ಬರೋಣ. ಮೂವ್ ಆಗ್ತಾ ಇದಿರಲ್ಲ ಜೊತೆ ಜೊತೆ, ಸರಿ. ಈಗ ಟೂ ಎಕ್ಸ್ ಸ್ಕ್ವೇರ್ದಾಗ ಎಕ್ಸ್ ಸ್ಕ್ವೇರ್ ಹೋದ್ರ ಬರೀ ಎಕ್ಸ್ ಸ್ಕ್ವೇರ್ ಬಂತು. ಎಕ್ಸ್ನ ಪದಗಳು ಎರಡು ಕಡೆ ಅದಾವ ನೋಡ್ರಿ, ಅರವತ್ತು ಎಕ್ಸ್ ನೂರ ಇಪ್ಪತ್ತು ಎಕ್ಸ್, ಚಿಹ್ನೆ ವಿರುದ್ಧ ಅದಾವ. ಅಂದ್ರೆ ಡಿಫ್ರೆನ್ಸ್ ಅರವತ್ತು ಎಕ್ಸ್ ಬಂತು, ದೊಡ್ಡ ಅಂಕೆ ಚಿಹ್ನೆ ಇಡ್ಬೇಕಂದ್ರೆ ಎಷ್ಟು? ಮೈನಸ್ ಅರವತ್ತು ಎಕ್ಸ್ ಬರಿಬೇಕು. ಇನ್ನು ಮೂರು ಸಾವಿರದ ಆರುನೂರದಾಗ ಒಂಬತ್ತು ನೂರು ಕಳೀರಿ, ಎಷ್ಟು? ಎರಡು ಸಾವಿರದ ಏಳ್ನೂರು. ಚಿಹ್ನೆ ಏನು ಬರೀ ಅವ್ರು? ಮೈನಸ್ ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ಈಕ್ವಲ್ ಟು ಝೀರೋ. ಈಗ ನೋಡ್ರಿ, ನೋಡಿದ್ರೆ ಗೊತ್ತಾಕತಿ, ಇಲ್ಲಿ ಮಧ್ಯದಾಗ ಅರವತ್ತೈತಿ, ಎರಡು ಸಾವಿರದ ಏಳ್ನೂರು x square minus two thousand seven hundred x square ಬಂತು. ಮೊದಲನೇ ಪದ ಕೊನೆಯ ಪದ ಗುಣಿಸಿದ್ರೆ ಇದು ಕೊಡ್ಕೋಬೇಕು ಅರವತ್ತಕ್ಕೆ ಬರುವಂಗ ಕೊರ್ಲಿ ಗೊತ್ತಾಕತಿ. ತೊಂಬತ್ತು ಮತ್ತು ಮೂವತ್ತು, ತೊಂಬತ್ತು ಎಕ್ಸ ಮೂವತ್ತು ಎಕ್ಸ, ಚಿಹ್ನೆ ಏನು ತಗೋಬೇಕು ನೋಡ್ರಿ, ಮೈನಸ್ ಅರವತ್ತು ಎಕ್ಸ್ ಆಗ್ಬೇಕದು. ಅಂದ್ರೆ ದೊಡ್ಡದು ಯಾವ್ದೈತಿ ಇದ್ರಾಗ? ತೊಂಬತ್ತು ದೊಡ್ಡದ, ಇದಕ್ಕೆ ಮೈನಸ್ ಇಟ್ಕೋರಿ, ಇದನ್ನ ಪ್ಲಸ್ ಇಟ್ಕೋರಿ. ನೋಡ್ರಿ ಡಿಫ್ರೆನ್ಸ್ ಮೈನಸ್ ಸಿಕ್ಸ್ಟಿ ಎಕ್ಸ್ ಬಂತು ನೋಡ್ರಿ. ಇದನ್ನ ಕರೆಕ್ಟ್ ಹಿಂಗೆ ಮಾಡ್ಕೊಳಕ್ ಬರ್ಬೇಕಾ ನಿಮ್ಗೆ ಈ ಜಜ್ಮೆಂಟ್ ತೊಗೊಳಕ್ ಬರ್ಬೇಕು, ತಪ್ಪು ತಪ್ಪು ಮಾಡ್ತಿರ್ಬೇಡ್ರಿ. ಇವೆರಡು ಗುಣಿಸಿದ್ರೆ ನೋಡ್ರಿ ಮೈನಸ್ ಬರ್ತೈತಿ. ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಎರಡು ಸೊನ್ನೆ ಇಪ್ಪತ್ತೇಳು minus two seven double zero x square ಬರ್ತೈತಿ. ಗುಣಾಕಾರ ಮಾಡಿದ್ರೆ ಮ್ಯಾಲಿಂದ ಸರಿ ಹೋತು, ಕೂಡಿಸಿದ್ರೆ ಮೈನಸ್ ಅರವತ್ತು ಎಕ್ಸ್ಕ್ಕೆ ಸರಿ ಹೋತು. ಹೋತಿಲ್ರಪ್ಪ? ಸರಿ, ಹಂಗ ಹೊಡೀರಿ ಇಲ್ಲಿ x square Minus ninety x plus thirty x minus two seven double zero equal to ಎಷ್ಟು? ಝೀರೋ ಆಯ್ತು. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತಗೋರಿ, ಎಕ್ಸ್ ಮೈನಸ್ ನೈಂಟಿ. ಎರಡನೇ ಗುಂಪಿನಾಗ ಮೂವತ್ತು ಸಾಮಾನ್ಯ ತೆಗೀರಿ. ಮೂವತ್ತು ಸಾಮಾನ್ಯ ತೆಗೆದ್ರೆ ಅಂದ್ರೆ ಎಕ್ಸ್ ಮೈನಸ್ ನೈಂಟಿನ ಬರ್ಬೇಕು, ಇದು ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯ್ತು. ಯಾಕಂದ್ರೆ ಮೂವತ್ತು ತೊಂಬತ್ತು ಗುಣಿಸಿದ್ರೆ ಟೂ ಸೆವೆನ್ ಡಬಲ್ ಜೀರೋ ಬಂದೇ ಬರ್ತದೆ. ಈಗ ಏನು ಮಾಡ್ರಿ, ಎಕ್ಸ್ ಮೈನಸ್ ನೈಂಟಿ ಸಾಮಾನ್ಯ ತೆಗೀರಿ. X minus ninety into bracket x plus thirty equal to ಎಷ್ಟಾಯ್ತು? ಝೀರೋ ಆಯ್ತು. ಪ್ರತಿಯೊಂದು ಅಪವರ್ತನವನ್ನು ಸೊನ್ನೆಗೆ ಸಮೀಕರಿಸ್ಕೊಡ್ರಿ. X minus ninety equal to zero ಅಥವಾ x plus thirty equal to ಎಷ್ಟು? ಝೀರೋ. ಅಂದರೆ ಎಕ್ಸ್ is equal to ತೊಂಬತ್ತು ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ ಮೂವತ್ತು. ಋಣಾತ್ಮಕವಾಗಿರ್ತಕ್ಕಂಥ ಬೆಲೆಯನ್ನು ಬಿಡಬೇಕದು. ಎಕ್ಸ್ ಅಂದ್ರೆ ಏನು ತೊಗೊಂಡಿದ್ರೆ ಚಿಕ್ಕ ಬಾಹು, ಬಾಹುವಿನ ಉದ್ದ ಅದನ್ನು ಮೈನಸ್ನಾಗ ಇಳಂಗಿಲ್ಲ. ಅಂದರೆ ಇದು ಸಾಧ್ಯ ಇಲ್ಲ, ಇದನ್ನು ಬಿಡಬೇಕು, ಇದನ್ನು ಬಿಟ್ಟು ಬಿಡ್ಬೇಕು, ಸಾಧ್ಯವಿಲ್ಲ. ಆದ್ದರಿಂದ ಎಕ್ಸ್ ಅಂದರೆ ಚಿಕ್ಕ ಬಾಹು, ಚಿಕ್ಕ ಬಾಹು ಅದನ್ನು ಎ ಬಿ ತೊಗೊಂಡಿದ್ದಾರೆ. ಎ ಬಿ ಅಂದ್ರೆ ಎಕ್ಸ್ ಐತಿ, ಎಷ್ಟು ಬಂತು? ತೊಂಬತ್ತು ಮೀಟ್ರ್ ಬಂತು, ಹೌದಾ? ಆಮೇಲೆ ದೊಡ್ಡ ಬಾಹು, ದೊಡ್ಡ ಬಾಹು ಯಾವುದದು? ಬಿ ಸಿ ಅಲ್ಲ, ಕೆಳಗಿಂದ ಬಿ ಸಿ ಎಕ್ಸ್ ಪ್ಲಸ್ ಮೂವತ್ತಲ್ಲ ಅದು, ಅಂದರೆ ಎಷ್ಟು? ತೊಂಬತ್ತು ಪ್ಲಸ್ ಮೂವತ್ತು ಒಂದು ನೂರ ಇಪ್ಪತ್ತಾತು, ಒನ್ ಟ್ವೆಂಟಿ ಮೀಟರ್ ಆತು. ಕೇಳಿದ್ದು ಇಷ್ಟಲ್ಲ, ಅದರ ಅಳತೆಗಳು ದೊಡ್ಡ ಬಾಹು ಮತ್ತು ಚಿಕ್ಕ ಬಾಹು ಇವೆರಡು ಕಂಡುಹಿಡಿಯಕ್ಕೆ ಕೇಳಿದಾರೆ. ಇಷ್ಟೇ ಆಯ್ತು. ಮೈದಾನದ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ, ಮುಗೀತು. ಆದ್ದರಿಂದ ಮೈದಾನದ ಬಾಹುಗಳ ಅಳತೆಗಳು ತೊಂಬತ್ತು ಮೀಟರ್ ಮತ್ತು ಒಂದು ನೂರ ಇಪ್ಪತ್ತು ಮೀಟರ್ ಅಂತಕ್ಕಂಥದ್ದನ್ನು ತೀರ್ಮಾನ ಕೊಡ್ತೀವಿ ನಾವು. ನಾನು ಬರೆಯೋ ಸ್ಪೀಡ್ ಮ್ಯಾಚ್ ಆಗತ್ತೈತಿಲ್ಲ ಸೈಮಲ್ಟೇನಿಯಸ್ಲಿ, ಹಿಂದೆ ಮುಂದೆ ಆಗ್ಬೇಡ್ರಿ, ಕರೆಕ್ಟಾಗಿ ಫಾಲೋ ಮಾಡಿ. ಬಿಡ್ಸಾತಿರ್ಲಿಲ್ಲ? ಸರಿ, ಮತ್ತೊಂದು ಪ್ರಶ್ನೆ ನೋಡ್ರಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ಅಂತ ಒಂದು ಕಚ್ಚಾ ಆಕೃತಿ ಹಾಕ್ರಿ ಹಿಂಗೆ ಲಂಬಕೋನ ತ್ರಿಭುಜ, ಮತ್ತು ಅದಕ್ಕೆ ಹೆಸರು ಕೊಡ್ರಿ ಎ ಬಿ ಸಿ ಅಂತೇಳಿ. ಬಿ ನಾಗ ತೊಂಬತ್ತು ಡಿಗ್ರಿ ತಗೋರಿ, ಬಿ ನಲ್ಲಿ ತೊಂಬತ್ತಿರಲಿ, ಎ ಬಿ ಸಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣವು ಹದಿಮೂರು ಸೆಂಟಿಮೀಟರ್ ಉದ್ದವಿದೆ. ಎ ಸಿ ಎಷ್ಟೈತಿ? ಹದಿಮೂರು ಸೆಂಟಿಮೀಟರ್ ಉದ್ದ ಅದ.
ಹದಿಮೂರು ಸೆಂಟಿಮೀಟರ್ ಉದ್ದದ. ಉಳಿದೆರಡು ಬಾಹುಗಳಲ್ಲಿ ಒಂದು ಬಾಹುವು ಮತ್ತೊಂದು ಬಾಹುವಿಗಿಂತ ಏಳು ಮೀ ಸೆಂಟಿಮೀಟರ್ ಹೆಚ್ಚಾಗಿದ್ದರೆ, ಈಗ ಉದಾಹರಣೆ ಇದನ್ನು ಬಿ ಸಿ ಎಕ್ಸ್ ತಗೊಂಡ್ರೆ ಎ ಬಿ ಎಷ್ಟಾಗಬೇಕು? ಎಕ್ಸ್ ಪ್ಲಸ್ ಸೆವೆನ್ ಆಗ್ಬೇಕು. ನೀವು ಒಂದು ವೇಳೆ ಎ ಬಿ ಎಕ್ಸ್ ತಗೊಂಡ್ರೆ ಅಂದ್ರೆ ಬಿ ಸಿ ಎಷ್ಟು ಬರ್ಕೋಬೇಕು? ಎಕ್ಸ್ ಪ್ಲಸ್ ಸೆವೆನ್ ಬರ್ಕೋಬೇಕು. ಆವಾಗ ಉತ್ತರ ಕರೆಕ್ಟ್ ಬರ್ತದೆ. ಒಂದು ಬಾಹು ಮತ್ತೊಂದು ಬಾಹುವಿಗಿಂತ ಏಳು ಸೆಂಟಿಮೀಟರ್ ಹೆಚ್ಚಾಗಿದ್ದರೆ ತ್ರಿಭುಜದ ಬಾಹುಗಳನ್ನು ಕಂಡುಹಿಡಿಯಿರಿ. ಈಗ ಹಿಂದೆ ಮಾಡಿದ್ರಲ್ಲ ಅದ ಪ್ರಕಾರನ ಇಲ್ಲೂ ಕೂಡ ಪರಿಕಲ್ಪನೆ ಅದೇ ಇದೆ ನೋಡ್ರಿ. ದತ್ತಾಂಶಗಳನ್ನು ಬರೀರಿ. ತ್ರಿಭುಜ ಎ ಬಿ ಸಿ ಹಿಂಗೆ ಬರೀರಿ ದತ್ತಾಂಶ. ಎ ಬಿ ಸಿ ಲಂಬ ಕೋನ ತ್ರಿಭುಜ. ಎ ಬಿ ಸಿ ಎಂಥ ತ್ರಿಭುಜ ಅಂದ್ರೆ ಲಂಬ ಕೋನ ತ್ರಿಭುಜ ಮತ್ತು ಕೋನ್ ಬಿ ತೊಂಬತ್ತು ಡಿಗ್ರಿ. ಇದು ಲಂಬಕೋನ ತ್ರಿಭುಜ ಅಷ್ಟೇ ಅಲ್ಲದೆ ಎಲ್ಲಿ ಲಂಬಕೋನ ಐತೆ ಅನ್ನೋದನ್ನ ನಾವು ಹೈಲೈಟ್ ಮಾಡಿ ಹೇಳ್ಬೇಕು. ಕೊಟ್ಟಿರೋ ಮಾಹಿತಿ ಪ್ರಕಾರ ವಿಕರ್ಣ ಎ ಸಿ ಈಕ್ವಲ್ ಟು ಹದಿಮೂರು centimetre, B C equal to X centimetre ಮತ್ತು A B equal to X plus seven centimetre, X plus seven centimetre. ದತ್ತಾಂಶಗಳನ್ನ ಬರ್ಕೊಂಡ್ರಿ. Cone ಬಿನಾಗ ತೊಂಬತ್ತು ಡಿಗ್ರಿ ಐತಿ. ವಿಕರ್ಣ ಯಾವ್ದಿದ್ರೊಳಗ? ಎ ಸಿ ವಿಕರ್ಣ ಐತಿ. ಆದ್ದರಿಂದ A C square is equal to A C square is equal to A B square plus ಏನು ಬರೆಯೋಣ? ಬಿ ಸಿ ಸ್ಕ್ವೇರ್ ಬರೆಯೋಣ. ಎ ಸಿ ಅಂದ್ರೆ ಎಷ್ಟೈತೆ ಅದು? ಹದಿಮೂರು. ಹದಿಮೂರರ ವರ್ಗ ಈಕ್ವಲ್ ಟು ಎ ಬಿ ಅಂದರೆ ಎಕ್ಸ್ ಪ್ಲಸ್ ಸೆವೆನ್ ಐತಿ, ಬಿ ಸಿ ಅಂದರೆ ಎಷ್ಟೈತಿ? ಎಕ್ಸ್ ಐತಿ. ಎಕ್ಸ್ ಸ್ಕ್ವೇರ್ ಬರೀ. A B square plus B C square, A B square plus B C square. ಇನ್ನು ವಿಸ್ತಾರ ಮಾಡೋದು, ಸುಲಭೀಕರಣ ಮಾಡೋದು. One hundred and sixty nine X square ಏಳರ ವರ್ಗ ನಲವತ್ತೊಂಬತ್ತು, A square plus B square plus two A B, two into X into seven, two into X into seven plus ಏನಪ್ಪ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಆಗ್ತದೆ. One sixty nine is equal to X square ಮತ್ತು ಎಕ್ಸ್ ಸ್ಕ್ವೇರ್ ಕೂಡ ಸ್ಕ್ವೇರ್ ಎಷ್ಟಾಯ್ತು ನೋಡ್ರಿ? Two X square, two X square plus forty nine, ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕು ಎಕ್ಸ್. ನೋಡ್ರಿ ಯಾವ್ದು ಯಾವ್ದು ಕರೆ ಕೂಡಿಸ್ಬಾರ್ದು. ಎಕ್ಸ್ ಸ್ಕ್ವೇರ ಎಕ್ಸ್ ಸ್ಕ್ವೇರ ಸಜಾತಿಯ ಪದಗಳದಾವ, ಅದನ್ನ ಕೂಡಿಸ್ಕೊಂಡೆ. ಪ್ಲಸ್ ನಲ್ವತ್ತೊಂಬತ್ತು ಸ್ಥಿರಾಂಕ ಐತ್ಲ, ಅದಕ್ಕೆ ಏನು ಮಾಡಕ್ಕೆ ಬರಂಗಿಲ್ಲ, ಅದು ಹಂಗೆ ಇಟ್ಟೆ. ಎರಡ ಏಳ ಗುಣ್ಸಾಕ್ ಬರ್ತೈತೆ, ಗುಣಿಸಿದೆ ಹದಿನಾಲ್ಕು ಎಕ್ಸ್ ಆಯ್ತು. ಇನ್ನು two X square plus fourteen X plus forty nine, ಈ ನೂರ ಅರವತ್ತೊಂಬತ್ತು ಆ ಕಡೆ ಒಯ್ರಿ, minus one sixty nine equal ಎಷ್ಟಾಯ್ತು? ಝೀರೋ ಆಯ್ತು. Two X square plus fourteen X plus forty nine minus one sixty nine. ಆ ಡಿಫ್ರೆನ್ಸ್ ಹೇಳ್ರಿ, ನೀವು ಹೇಳ್ರಿ ಡಿಫ್ರೆನ್ಸ್ ಎಷ್ಟು ಬಂತು? ಎಷ್ಟು?
One twenty twenty nine one twenty ಅಷ್ಟೇ ಇರ್ಬೇಕು. ಒನ್ ಟ್ವೆಂಟಿ ನೈನ್ ಹಂಗೆ ಆಗ್ತದೆ, ಹೌದಾ ಇಲ್ಲ? ಈಕ್ವಲ್ ಟು ಎಷ್ಟಾಯಿತು? ಝೀರೋ ಆಯ್ತು. ಈಗ ನೋಡ್ರಿ, ಎರಡಲೇ ಪೂರ್ಣ ಭಾಗ ಹೋಗ್ತೈತೆ ನೋಡ್ರಿ. ಇದು ಡಿವೈಡ್ ಬೈ ಟು, ಎರಡರಿಂದ ಭಾಗಿಸಿದ್ರೆ ಇದು ಎಕ್ಸ್ ಸ್ಕ್ವೇರ್ ಬಂತು, ಏಳು ಎಕ್ಸ್ ಆಯಿತು, ಮೈನಸ್ ಎಷ್ಟು ಬರೋಣ? ಅರವತ್ತು ಈಕ್ವಲ್ ಟು ಎಷ್ಟಾಯ್ತು? ಝೀರೋ ಆಯಿತು. ಆಯ್ತಾ ಇಲ್ಲ? ಈಗ ಅರವತ್ತು ಎಕ್ಸ್ ಸ್ಕ್ವೇರ್ ಆಯ್ತು. ಮೊದಲನೇ ಪದ ಮತ್ತು ಕೊನೆ ಪದ ಗುಣಿಸಿದ್ರೆ ಅರವತ್ತು ಎಕ್ಸ್ ಸ್ಕ್ವೇರ್ ಆಯ್ತು. ಇದನ್ನ ಹೆಂಗೆ ಹೊಡ್ಕೋಬೇಕು ಅನ್ನೋದನ್ನ ವಿಚಾರ ಮಾಡ್ಬೇಕು. ಹತ್ತು ಆರ್ಲೆ ಬರ್ತೈತಿ, ಹನ್ನೆರಡು ಐದ್ಲೆ ಬರ್ತೈತಿ, ಅರವತ್ತೊಂದಲೇ ಬರ್ತೈತಿ. ಯಾವ್ದು ಸೂಕ್ತ? ಹನ್ನೆರಡು ಮತ್ತು ಐದು, ಹನ್ನೆರಡು ಎಕ್ಸ್ ಮತ್ತು ಐದು ಎಕ್ಸ್ ಹೇಳತ್ತೀರಿ. ಇಲ್ಲಿ ಏಳು ಎಕ್ಸ್ ಸರಿ ಹೋಗ್ಬೇಕಲ್ಲ ಇದು, ಅಂದ್ರೆ ಇದನ್ನ ಪ್ಲಸ್ ತಗೋಬೇಕು, ಇದನ್ನ ಮೈನಸ್ ತಗೋಬೇಕು. ಹನ್ನೆರಡರಾಗ ಐದು ಹೋದ್ರೆ ಏಳು, ಗುಣಾಕಾರ ಮಾಡಿದ್ರೆ ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್ ಬರ್ಬೇಕು. ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್ ಬಂತಲ್ಲ, ಮೈನಸ್ ಅರವತ್ತು ಎಕ್ಸ್ ಸ್ಕ್ವೇರ್. ಈಗ ನೋಡ್ರಿ, X square plus seven X ಐತ್ಲಾ, ಅದ್ರ ಬದಲಿ ಇದನ್ನ ಹೆಂಗೆ ಬರಿಬೇಕು? ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಮೈನಸ್ ಐದು ಎಕ್ಸ್, ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೆರಡು ಎಕ್ಸ್ ಮೈನಸ್ ಐದು X minus sixty minus sixty equal to ಎಷ್ಟು? ಝೀರೋ. ಮಧ್ಯ ಪದವನ್ನು ವಿಭಜಿಸಿ ಬರ್ಕೊಂಡ್ವಿ. ಈಗ ನಮಗೆ ಅಪವರ್ತನಗಳು ಸಿಗ್ತಾವ. ಈಗ ನಮಗೇನು ಸಿಗ್ತಾವ? ಅಪವರ್ತನಗಳು ಸಿಗ್ತಾವ. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೀರಿ. X into bracket x plus twelve minus five into bracket ಎಷ್ಟು? X plus twelve equal to ಎಷ್ಟು ಆತು ನೋಡ್ರಿ? ಝೀರೋ ಆತು. ಇಲ್ಲೂ ಎಕ್ಸ್ ಪ್ಲಸ್ ಟ್ವೆಲ್ವ್ ಐತಿ, ಇಲ್ಲೂ ಎಕ್ಸ್ ಪ್ಲಸ್ ಟ್ವೆಲ್ವ್ ಐತಿ. ಪೂರ್ಣ ಸಾಮಾನ್ಯ ತೆಗೀರಿ. ಎಕ್ಸ್ ಪ್ಲಸ್ ಹನ್ನೆರಡು ಇಂಟು ಬ್ರಕೆಟ್ ಎಷ್ಟು ಆತು ನೋಡ್ರಿ? X minus five equal to ಎಷ್ಟಾತು? Zero ಆತು. ಪ್ರತಿಯೊಂದನ್ನು ಸೊನ್ನೆಗೆ ಸಮೀಕರಿಸ್ಕೋರಿ. X plus twelve equal to zero ಅಥವಾ X minus five equal to zero. ಅಂದರೆ ಎಕ್ಸ್ is equal to ಎಷ್ಟಾಯಿತು? ಮೈನಸ್ ಹನ್ನೆರಡು ಅಥವಾ ಎಕ್ಸ್ is equal to ಎಷ್ಟು? ಪ್ಲಸ್ ಐದು ಆತು. ಫಾಲೋ ಆಯ್ತಲ್ಲ ನಿಮ್ಗೆ ಹೇಳಿದ್ ನಾನು? ಸರಿ, ಇದನ್ನು ಬಿಟ್ಬಿಡ್ರಿ, ಇದನ್ನ ಮೈನಸ್ ಐತಿ ಸಾಧ್ಯ ಇಲ್ಲ. ಆದ್ದರಿಂದ ಇದು ಬಿಟ್ಬಿಟ್ರೆ ಎಕ್ಸ್ is equal to ಎಷ್ಟಾಯ್ತು? ಐದು. ಎಕ್ಸ್ ಅಂದ್ರೆ ಏನು? B C. ಏನು ಪ್ರಶ್ನೆ ಐತಿ? ತ್ರಿಭುಜದ ಬಾಹುಗಳನ್ನ ಕೇಳಿದ. ಆದ್ದರಿಂದ B C is equal to X is equal to ಐದು ಸೆಂಟಿಮೀಟರ್. ಆಮೇಲೆ ಎ ಬಿ ಈಕ್ವಲ್ ಟು ಏಳು ಸೆಂಟಿಮೀಟರ್ ಹೆಚ್ಚಲ್ಲ ಅದು, ಐದು ಪ್ಲಸ್ ಏಳು ಅಂದರೆ ಎಷ್ಟಾಯ್ತು? ಹನ್ನೆರಡು ಸೆಂಟಿಮೀಟರ್. ಎ ಸಿ ಅಂತೂ ಈಗಾಗಲೇ ಕೊಟ್ಟದ್ದೈತಿ, ಎಷ್ಟೈತೆ ಅದು? ಹದಿಮೂರು ಸೆಂಟಿಮೀಟರ್. ತ್ರಿಭುಜದ ಮೂರು ಬಾಹುಗಳನ್ನು ನಾವು ಕಂಡುಹಿಡ್ಕೊಂಡ್ವಿ. ಸೊ ಇಷ್ಟಾದರೆ ಇಲ್ಲಿಗೆ ಪರಿಹಾರ ಮುಗೀತು.